ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಒಂದು ರಿಕವರಿ ಸೂಟನ್ನು ಬೇಗ ಮುಗಿಸೋದು ಹೇಗೆ, ಒಂದು 3 ತಿಂಗಳಲ್ಲೇ ಮುಗ್ದೋಗ್ಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಸಾಮಾನ್ಯವಾಗಿ ನಾವು ಒಂದು ಸಿವಿಲ್ ಸೂಟನ್ನು ಹಾಕ್ಬೇಕಾದ್ರೆ ಒರಿಜಿನಲ್ ಸೂಟ್ ಅಂತ ಫೈಲ್ ಮಾಡ್ತೀವಿ ಸ್ನೇಹಿತರೆ. ಒರಿಜಿನಲ್ ಸೂಟ್ ಅಂತ ಫೈಲ್ ಮಾಡ್ತೀವಿ. ಅದರಲ್ಲಿ ಏನು ಸಿವಿಲ್ ಸೂಟಲ್ಲಿ ಏನೆಲ್ಲ ಪ್ರೊಸೀಡಿಂಗ್ಸ್ ಇದ್ರೆ ಅದ್ರ ಪ್ರಕಾರವಾಗಿಯೇ ಒರಿಜಿನಲ್ OA suit ಅಂತ ಹೇಳಿ ಏನು ಹೇಳ್ತೀವಿ, ಅದ್ರ ಪ್ರಕಾರನೇ ಒಂದು ಜಡ್ಜ್ಮೆಂಟನ್ನು ಆಗುತ್ತೆ ಮತ್ತು ಅದ್ರ ಪ್ರಕಾರನೇ ಒಂದು ಕೇಸನ್ನು ನಡೆಸ್ಕೊಂಡು ಬರ್ತೀವಿ ಸ್ನೇಹಿತರೆ. ಆದರೆ ಒಂದು ರಿಕವರಿ ಸೂಟಲ್ಲಿ ಸ್ನೇಹಿತರೆ, ನೀವು ಒರಿಜಿನಲ್ ಸೂಟ್ ಹಾಕೋದು ಬದಲು ಸಮ್ಮರಿ ಸೂಟ್ ಅಂತ ಬರುತ್ತೆ. ಸಮ್ಮರಿ ಸೂಟನ್ನು ಫೈಲ್ ಮಾಡಬೇಕಾಗತ್ತೆ. ಒಂದು ರಿಕವರಿ ಸೂಟ್ ಅಮೌಂಟನ್ನು ರಿಕವರಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಒರಿಜಿನಲ್ ಸೂಟ್ ಬದಲಾಗಿ ಸಮ್ಮರಿ ಸೂಟನ್ನು ಫೈಲ್ ಮಾಡಿದ್ರೆ ನಿಮಗೆ ವಿತಿನ್ ಎ 2 to 3 ಮಂತ್ಸಲ್ಲಿ ನಿಮಗೆ ಜಡ್ಜ್ಮೆಂಟನ್ನು ಪಡ್ಕೋಬೋದು ಸ್ನೇಹಿತರೆ. ಹಾಗಾದರೆ ಸಮ್ಮರಿ ಸೂಟನ್ನು ಯಾವ ಪ್ರಾವಿಷನಲ್ಲಿ ಹಾಕಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಸಮ್ಮರಿ ಸೂಟನ್ನು ಆರ್ಡರ್ 37 of CPC, ಆದೇಶ 37ರ ಪ್ರಕಾರವಾಗಿ ಒಂದು ಸಮ್ಮರಿ ಸೂಟನ್ನು ಫೈಲ್ ಮಾಡಬೇಕು ಸ್ನೇಹಿತರೆ. ಯಾವ ರೀತಿ ನೀವು ಒಂದು OA ಸೂಟನ್ನು ಫೈಲ್ ಮಾಡ್ತೀವಿ, ಒಂದು ಒರಿಜಿನಲ್ ಸೂಟನ್ನು ಫೈಲ್ ಮಾಡಬೇಕಾದ್ರೆ ಸಾಮಾನ್ಯವಾಗಿ ನೀವು ಆರ್ಡರ್ 7 ರೂಲ್ 1 ಪ್ರಕಾರವಾಗಿ ಒಂದು ಒರಿಜಿನಲ್ ಸೂಟನ್ನು ಫೈಲ್ ಮಾಡ್ತೀರಾ ಸ್ನೇಹಿತರೆ. ಪ್ರತಿಯೊಂದು ಒರಿಜಿನಲ್ ಸೂಟ್ಸು, ಯಾವುದು ರಿಕವರಿ ಸೂಟ್ ಆಗಿರ್ಬೋದು, ಇಂಜಂಕ್ಷನ್ ಸೂಟ್ ಆಗಿರ್ಬೋದು, ಡಿಕ್ಲರೇಷನ್ ಸೂಟ್ ಆಗಿರ್ಬೋದು, ಯಾವುದೇ ಒಂದು ಸೂಟು, ಯಾವುದೇ ಒಂದು ದಾವೆನ ಫೈಲ್ ಮಾಡಬೇಕಾದ್ರೆ ಈ ಆದೇಶದ ಪ್ರಕಾರವಾಗಿಯೇ ಒಂದು ಫೈಲನ್ನು ಮಾಡಬೇಕು. ಒಂದು ವೇಳೆ ಒಂದು ರಿಕವರಿ ಸೂಟಾಗಿ ಒಂದು ಸಮ್ಮರಿ ಸೂಟನ್ನು ಫೈಲ್ ಮಾಡಬೇಕು ಅನ್ನೋದಾದರೆ ನೀವು ಆರ್ಡರ್ಸ್ 37 ಪ್ರಕಾರವಾಗಿ ಒಂದು ಸೂಟನ್ನು ಫೈಲ್ ಮಾಡಬೇಕಾಗತ್ತೆ. ಆರ್ಡರ್ಸ್ 37 ಪ್ರಕಾರವಾಗಿ ಒಂದು ಸೂಟನ್ನು ಫೈಲ್ ಮಾಡಬೇಕಾದ್ರೆ ನಿಮಗೆ ಒಂದು ಲಿಮಿಟೇಷನ್ ಇರುತ್ತೆ. ಒಂದು ಏನೊಂದು ಇಬ್ಬರು ಪಕ್ಷಗಾರ ನಡುವೆ ಒಂದು ವ್ಯವಹಾರ ನಡೆಯಿರುತ್ತೋ ಅದು ಬರವಣಿಗೆಯಲ್ಲಿ ಇರಬೇಕು. ಒಂದು ಇಬ್ಬರು ಪಕ್ಷಕಾರರ ನಡುವೆ ಒಂದು ಬರವಣಿಗೆಯಲ್ಲಿ ಒಂದು ಅಗ್ರಿಮೆಂಟ್ ಆಗಿರಬೇಕು. ಅಗ್ರಿಮೆಂಟಲ್ಲಿ ಇಷ್ಟು ಅಮೌಂಟು ಇವ್ರು ಕೊಡಬೇಕು ಅನ್ನೋದೆಲ್ಲ ಹೇಳಿ ತಿಳಿಸಿ ಬರೆದಿರ್ಬೇಕು ಸ್ನೇಹಿತರೆ. ಆ ಅಗ್ರಿಮೆಂಟ್ ಆದ 3 ವರ್ಷಗಳ ಕಾಲಾವಧಿಯ ಒಳಗಾಗಿ, ಎಲ್ಲದಕ್ಕೂ ಹೇಳ್ದಂಗೆ ನಾನು, ಪ್ರತಿಯೊಂದು ಕೇಸಿಗೂ ಸಹ ಒಂದು ಲಿಮಿಟೇಷನ್ ಇರುತ್ತೆ. ಹಾಗಾಗಿ ಒಂದು ಸಮ್ಮರಿ ಸೂಟನ್ನು ಫೈಲ್ ಮಾಡಬೇಕಾದ್ರೆ ಅದಕ್ಕೂ ಸಹ ಒಂದು ಲಿಮಿಟೇಷನ್ ಇರುತ್ತೆ. ಏನು ಒಂದು ಅಗ್ರಿಮೆಂಟ್ ಆಗಿರುತ್ತೆ, ಬೋತ್ ಪಾರ್ಟೀಸ್ ನಡುವೆ ಏನೊಂದು ಅಗ್ರಿಮೆಂಟ್ ಆಗಿರುತ್ತೆ, ಅಗ್ರಿಮೆಂಟ್ ಆದ 3 ವರ್ಷಗಳ ಒಳಗಾಗಿ ಒಂದು ಸಮ್ಮರಿ ಸೂಟನ್ನು ಫೈಲ್ ಮಾಡ್ಬೇಕು ಸ್ನೇಹಿತರೆ. ಈ ಸಮ್ಮರಿ ಸೂಟಿನ ಪ್ರೊಸೀಜರ್ ಹೇಗಿದೆ ಅಂತ ಹೇಳಿದ್ರೆ, ನೀವು ಫಸ್ಟು ಏನು ಒಂದು ಕೇಸನ್ನು ಫೈಲ್ ಮಾಡ್ಬೇಕಾದ್ರೆ ಹೆಂಗೆ ಕೇಸನ್ನು ಫೈಲ್ ಮಾಡ್ತೀರೋ ಅದೇ ರೀತಿಯಾಗಿ ನಾನು ಹೇಳ್ದಂಗೆ ಆರ್ಡರ್ 37 ಪ್ರಕಾರವಾಗಿ ಒಂದು ಸೂಟನ್ನು ಫೈಲ್ ಮಾಡ್ತೀರಾ. ಸೂಟನ್ನು ಫೈಲ್ ಮಾಡಿದ ನಂತರ ಒಂದು ಪ್ರಿಲಿಮಿನರಿ here ಮಾಡಬೇಕಾಗತ್ತೆ. ಹಿಯರ್ ಮಾಡಿ ನಿಮ್ದು ಏನಿದೆ ಒಂದು ಅಗ್ರಿಮೆಂಟ್ ಎಲ್ಲ ಒಂದು ನ್ಯಾಯಾಲಯಕ್ಕೆ ಒಂದು ಮನವರಿಕೆ ಮಾಡಿ, ಈ ಥರ ನನಗೆ ದುಡ್ಡು ಕೊಡಬೇಕು, ಅವರಿಂದ ದುಡ್ಡು ಬರಬೇಕು, ಇಷ್ಟು ದುಡ್ಡು ಬರಬೇಕು ಅಂತ ಹೇಳಿ ಮನವರಿಕೆ ಮಾಡಿದ್ರೆ ನ್ಯಾಯಾಲಯವು ಅವ್ರಿಗೆ ಒಂದು ಸಮನ್ಸನ್ನು ಹೊರಡಿಸುತ್ತೆ.
ಸಮನ್ಸನ್ನು ಹೊರಡಿಸ್ಬಿಟ್ಟು ಏನು ಹೇಳುತ್ತೆ ಅಂತ ಹೇಳಿದ್ರೆ, ಈ ಸಮನ್ಸು ತಲುಪಿದ ಒಳಗಾಗಿ 10 ದಿನಗಳ ಒಳಗಾಗಿ ಏನು ಸಮನ್ಸ್ ರೀಚ್ ಆಗುತ್ತೆ, ಸಮನ್ಸ್ ರೀಚ್ ಆದ 10 ಡೇಸ್ ಒಳಗಾಗಿ, ಯಾವುದೇ ರೀತಿ ಡೇಟ್ ಮೆನ್ಷನ್ ಮಾಡಿರಲ್ಲ. ಮಾಮೂಲಿ ಸಿವಿಲ್ ಸೂಟಲ್ಲಿ ಹೇಗೆ ಅಂತ ಹೇಳಿದ್ರೆ, ಇವತ್ತು ಕೇಸ್ ಇದೆ ಅಂತ ಹೇಳಿದ್ರೆ 20ನೇ ತಾರೀಕು ಬರಬೇಕು ಕೋರ್ಟ್ಗೆ ಅಂತ ಹೇಳ್ಬಿಟ್ಟು ಒಂದು ಸಮನ್ಸ್ ಬಂದಿರುತ್ತೆ. ಅದರಲ್ಲಿ ಸಮ್ಮರಿ ಸೂಟಲ್ಲಿ ಆ ಥರ ಬರೋದಿಲ್ಲ. ಏನು ಸಮನ್ಸ್ ರೀಚ್ ಆಗುತ್ತೆ, ಸಮನ್ಸ್ ರೀಚ್ ಆದ 10 ಡೇಸ್ ಒಳಗಡೆ ನಿಮ್ಮ ತಕರಾರು ಏನಿದೆ ಬಂದು ಸಲ್ಲಿಸಬೇಕು ಅಂತ ಇರುತ್ತೆ ಸ್ನೇಹಿತರೆ. ಸಿವಿಲ್ ಸೂಟ್ ಆದರೆ ಸಮನ್ಸ್ ಬಂದ ಮೇಲೆ ಒಬ್ಬರು ವಕೀಲರ ಎಂಗೇಜ್ ಮಾಡಿಕೊಂಡು ನಂತರ 90 ಡೇಸ್ ಟೈಮ್ ಇರುತ್ತೆ ಒಂದು ರಿಟರ್ನ್ ಸ್ಟೇಟ್ಮೆಂಟ್ಸ್ ಫೈಲ್ ಮಾಡೋಕ್ಕೆ. ಆದರೆ ಸಮರಿ ಸೂಟಲ್ಲಿ ಹೇಗೆ ಅಂತ ಹೇಳಿದ್ರೆ, ಏನು 10 ಡೇಸ್ ಒಳಗಡೆ ಒಂದು ಬರಬೇಕು ಅಂತ ಹೇಳಿದ್ರೆ ಡೈರೆಕ್ಟ್ ಒಂದು ಅವರ ಏನು ತಕರಾರಿದೆ ಅದನ್ನು ತಕರಾರನ್ನು ರೆಡಿ ಮಾಡಿಕೊಂಡು ತಂದು ನ್ಯಾಯಾಲಯಕ್ಕೆ ಸಲ್ಲಿಸಬೇಕಾಗಿರುತ್ತೆ. ಒಂದು ವೇಳೆ 10 ದಿನಗಳ ಒಳಗಾಗಿ ಏನಾದ್ರು ಬರಲಿಲ್ಲ ಅಂತ ಹೇಳಿದ್ರೆ ನ್ಯಾಯಾಲಯವು ಏನು ಒಂದು ಕೇಸನ್ನು ಹಾಕಿರ್ತಾರೆ, ಒಂದು ಪ್ಲೈಂಟನ್ನು ಹಾಕಿರ್ತಾರೆ, ಅದ್ರ ಪ್ರಕಾರವಾಗಿ ಏನು ಡಾಕ್ಯುಮೆಂಟ್ ಇದೆ ಆ ಡಾಕ್ಯುಮೆಂಟ್ ಎಲ್ಲ ಪಡೆದುಕೊಂಡು ಒಂದು ರಿಟರ್ನ್ ಒಂದು ಎವಿಡೆನ್ಸನ್ನು ಪಡ್ಕೊಂಡು ನಂತರದಲ್ಲಿ ಒಂದು ಜಡ್ಜ್ಮೆಂಟನ್ನು ಮಾಡುತ್ತೆ ಸ್ನೇಹಿತರೆ ನ್ಯಾಯಾಲಯ. ಆ ಜಡ್ಜ್ಮೆಂಟ್ ಮಾಡೋಕ್ಕಿಂತ ಮುಂಚೆನೂ ಸಹ ಇನ್ನೊಂದು ಸಮನ್ಸನ್ನು ಮಾಡುತ್ತೆ. ಈ ಥರ ನಿಮ್ಮ ವಿರುದ್ಧ ಎವಿಡೆನ್ಸ್ ಆಗಿದೆ, ಹಾಗಾಗಿ ಇಷ್ಟು ದಿನಗಳ ಒಳಗಾಗಿ ಏನಾದ್ರು ಇದ್ದರೆ ಬಂದು ನಿಮ್ಮ ಸಲ್ಲಿಸಿ ಅಥವಾ ಜಡ್ಜ್ಮೆಂಟ್ ಮಾಡ್ತೀನಿ ಅಂತೇಳಿ ಇನ್ನೊಂದು ಸಮನ್ಸನ್ನು ಹೊರಡಿಸುತ್ತೆ. ಆವಾಗಲೂ ಸಹ ಬರಲಿಲ್ಲ ಅಂತ ಹೇಳಿದ್ರೆ ನಂತರದಲ್ಲಿ ಒಂದು ಜಡ್ಜ್ಮೆಂಟನ್ನು ಆದೇಶ ಮಾಡುತ್ತೆ ಸ್ನೇಹಿತರೆ. ಒಂದು ವೇಳೆ ಅವರೇನಾರ ಬಂದು ಏನಾರು ಒಂದು ತಕರಾರು ಅರ್ಜಿಯನ್ನು ಸಲ್ಲಿಸಿದ್ರೆ ಖಂಡಿತವಾಗ್ಲೂ ತಕರಾರು ಅರ್ಜಿಯನ್ನು ಸಲ್ಲಿಸ್ಬೋದು. ತಕರಾರು ಅರ್ಜಿಯನ್ನು ಸಲ್ಲಿಸಿದ ಮೇಲೂ ಸಹ ಯಾವುದೇ ರೀತಿ ಕಾಲಾವಕಾಶ ಕೊಡೋದಿಲ್ಲ. ಏನು ಇಬ್ಬರ ಎವಿಡೆನ್ಸ್ ಏನಿದೆ, ತಕರಾರು ಅರ್ಜಿ ಏನಿದೆ, ಒಂದು ಪ್ಲೈಂಟ್ ಏನಿದೆ ಅದೆಲ್ಲನೂ ಕೂಲಂಕುಷವಾಗಿ ಒಂದು ನೋಡಿ ನಂತರದಲ್ಲಿ ಒಂದು ಆದೇಶ ಮಾಡುತ್ತೆ ಸ್ನೇಹಿತರೆ. ಸಿವಿಲ್ ಸೂಟಲ್ಲಿ ಒಂದು ಪ್ರೊಸೀಜರೇ ಬೇರೆ ಇರುತ್ತೆ, ಸಮ್ಮರಿ ಸೂಟಲ್ಲಿ ಪ್ರೊಸೀಜರೇ ಬೇರೆ ಇರುತ್ತೆ. ಹಾಗಾಗಿ ಏನಾದ್ರು ಒಂದು ರಿಕವರಿ ಸೂಟನ್ನು ಫೈಲ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನೀವು ಸಮ್ಮರಿ ಸೂಟನ್ನು ಫೈಲ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ವಿತಿನ್ ಎ 3 ಮಂತ್ಸಲ್ಲಿ ನಿಮಗೆ ಆದೇಶ ಬರುತ್ತೆ ಸ್ನೇಹಿತರೆ. ಅದು ಈ ಸಮ್ಮರಿ ಸೂಟನ್ನು ಹೆಚ್ಚಾಗಿ ನಾವು ನೋಡ್ತೀವಿ ಅನ್ನೋದಾದರೆ ಬೆಂಗಳೂರಿನ ನ್ಯಾಯಾಲಯದಲ್ಲಿ ಹೆಚ್ಚಾಗಿ ನಾವು ಸಮ್ಮರಿ ಸೂಟ್ಗಳನ್ನ ಫೈಲ್ ಮಾಡೋದನ್ನು ನೋಡ್ಬೋದು. ಹೆಚ್ಚಾಗಿ ಅಂತ ಹೇಳಿದ್ರೆ ಏನು ಬ್ಯಾಂಕ್ ಆಗಿರ್ಬೋದು ಅಥವಾ ಫೈನಾನ್ಸ್ಗಳಾಗಿರ್ಬೋದು ಅಂಥವರು ಈ ಸಮ್ಮರಿ ಸೂಟನ್ನು ಫೈಲ್ ಮಾಡ್ತಾರೆ. ಪ್ರತಿಯೊಬ್ಬರು ಸಮ್ಮರಿ ಸೂಟನ್ನು ಫೈಲ್ ಮಾಡ್ಬೋದು, ಆದರೆ ಹೆಚ್ಚಾಗಿ ಅವ್ರುಗಳು ಫೈಲ್ ಮಾಡ್ತಾರೆ. ಯಾಕೆಂತ ಹೇಳಿದರೆ ನಾಲೆಡ್ಜ್ ಮುಖ್ಯ. ಪ್ರತಿಯೊಬ್ಬರು ಏನು ಮಾಡ್ತಾರೆ ಅದನ್ನೇ ಮಾಡಬಾರ್ದು. ಬೇರೆ ಒಂದು ಪ್ರಾವಿಷನ್, ಎಲ್ಲದಕ್ಕೂ ಪ್ರಾವಿಷನ್ ಇದೆ, ಹಾಗಾಗಿ ಆ ಪ್ರಾವಿಷನ್ನ ಯೂಸ್ ಮಾಡ್ಕೋಬೇಕು. ಬರೀ ಸಿವಿಲ್ ಸೂಟ್ ಹಾಕೊಂಡು ಒರಿಜಿನಲ್ ಸೂಟ್ ಹಾಕೊಂಡು ಕೂತ್ಕೊಂಡ್ರೆ ಪ್ರಯೋಜನಕ್ಕೆ ಬರೋದಿಲ್ಲ. ಸಮ್ಮರಿ ಸೂಟನ್ನು ಹಾಕ್ಕೊಂಡ್ರೆ ನಿಮಗೆ ಬೇಗ ರಿಲೀಫ್ ಸಿಗುತ್ತೆ ಅಂತ ಹೇಳ್ಬೋದು. ಸಮ್ಮರಿ ಸೂಟ್ ಆದೇಶ ಆಯಿತು ಅಂತ ಹೇಳಿದ್ರೆ ನೀವು ಎಕ್ಸಿಕ್ಯೂಷನ್ ಪಿಟಿಷನ್ ಫೈಲ್ ಮಾಡಿಕೊಂಡು ಆ ವ್ಯಕ್ತಿಯ ವಿರುದ್ಧ ನೀವು ಆ ಒಂದು ಪ್ರಾಪರ್ಟಿ ಇದ್ರೆ ಜಪ್ತಿ ತಗೋಬೋದು, ಅಥವಾ ಏನಾದ್ರು ಮನೆಯಲ್ಲಿ ವ್ಯಾಲ್ಯೂಬಲ್ ಥಿಂಗ್ಸ್ ಇದ್ದರೆ ಅದನ್ನು ಜಪ್ತಿ ತಗೋಬೋದು, ಅಥವಾ ಅವನ್ನ ಸಿವಿಲ್ ಪ್ರಿಸನ್ಗೂ ಸಹ ಸಲ್ಲಿಸ್ಬೋದು ಸ್ನೇಹಿತರೆ. ಹಾಗಾಗಿ ಇದಿಷ್ಟು ಸಮ್ಮರಿ ಸೂಟ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಯಾರಿಗಾರು ಬೇಗ ಸ್ಪೀಡಿಯಾಗಿ ರಿಕವರಿ ಆಗಬೇಕು ಅಮೌಂಟ್ ಅನ್ನೋದಾದರೆ ಸಮ್ಮರಿ ಸೂಟ್ನ ಟ್ರೈ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.